ಪ್ರೇಮ, ಲೇ ಪ್ರೇಮ, ಓ ಬರ್ರಿ ಒಳಗ. ಪಾರಕ್ಕ, ಶಂಕರಮ್ಮಕ್ಕ, ಚೆನ್ನಕ್ಕ, ಬರ್ರಿ ಒಳಗ್ ಬರ್ರಿ. ನಿಮ್ ಸುಮಕ್ಕಗೆ ಹೇಳಿದ್ನಲ್ಲ ಪಾರಕ್ಕ, ಬರ್ಲಿಲ್ಲ ನಕ್ಕಿ? ನಮ್ಗೇನ್ ಗೊತ್ತಲೇ ನೀ ಆಕಿಗೆ ಹೇಳಿ ಅನ್ನೋದು. ನಾವು ಮಂಗ್ಳಿ ಮನೆಯಿಂದ ಈ ಕಡೆಗೆ ಬಂದ್ವಿ, ನಿಮ್ಮ ಮನೆಗೆ ಸೀದಾ. ಹೌದನ? ಹಂಗಾರೆ ಕುತ್ಕೋರಿ. ಪ್ರೇಮವ್ವ ಬಂದ ಬಿಟ್ಲಿ ನೋಡ್ಲಿ ಸುಮಕ್ಕ. ಬರ್ರಿ ಸುಮಕ್ಕ, ಒಳಗ್ ಬಾರೆ. ಅತ್ತಿಗೆ ನೀವು ಬಂದ್ಬಿಟ್ರಿ? ಹ್ಞೂನ್ವಾ, ಮಂಗಳವನ್ ಮನೆಗೆ ಹೋಗಿದ್ವಿ. ಅವ್ರ ಮನೆಯಿಂದ ಈಕಿ ಪ್ರೇಮವ್ವ ಅಲ್ಲೇ ಇದ್ಲ ಬಾ ಅಂತ ಹೇಳಿದ್ಲ, ಹಂಗ ಅವ್ರ ಮನೆಗೆ ಹೋಗಿ ಇವ್ರ ಮನೆಗೆ ಬಂದೇವಿ ನೋಡಿ. ಮನೆಗೆ ಸಾತ್ ಹೋಗಿಲ್ಲ. ಹೌದನ? ನಿಂಗೆ ಗುಡಿ ತುಂಬಿಸ್ಕೊಳಕ್ ಹೇಳ ಅಂತ ಗೊತ್ತಿಲ್ಲ, ಈಗ ಪ್ರೇಮ್ ಬಂದ ಅಂದಾಗನ ಗೊತ್ತು ನನಗೆ ನಿಮಗೂ ಹೇಳಾಳ ಅನ್ನೋದು. ಪ್ರೇಮವ್ವ, ಲಗುನ ತುಂಬಿಡುವ ಹೊತ್ತಕತಿ, ಹೋಗಿ ಅಡ್ಗೆ ಮಾಡ್ಬೇಕು. ಹಂಗ ನಂಗೆ ಶಾವ್ಗಿ ಪಾಯಸ ಕೊಡ್ತೇನೆ ಅಂದಿದ್ದಲ್ಲ, ಕೊಡು. ಈಕಿ ಶಾವ್ಗಿ ಪಾಯಸ ಮಾತ್ರ ಮರೀದಿಲ್ಲ ನೋಡು. ಬರ್ರಿ ಒಳಗೆ ಬರ್ರಿ. ಬರ್ರಿ ಪರಕ್ಕ, ಒಳಗೆ ಬರ್ರಿ, ಕುತ್ಕೋರಿ. ಪರಕ್ಕ ಒಂದು ಹಾಡು ಹೇಳ. ಎಂಥ ಹಾಡು ಹೇಳ್ಬೇಕ್ಲೇವ? ಮಂಗಳಾರತಿರ ಹೇಳು, ದೇವ್ರ ಮ್ಯಾಗಿನ ಯಾವರ ಹಾಡರ ಹೇಳು, ನಿನ್ಗೆ ಯಾವ ಬರ್ತೈತೆ ಅವು ಹೇಳ ಪರಕ್ಕ. ಅವ ಭಾಳ ಹೇಳ್ಕೊತ ಕುತ್ಕೊಂಡಾಕ ಟೈಮ್ ಇಲ್ಲ ಪ್ರೇಮಿ, ಒಂದೊಂದು ಅರ್ಧ ಅರ್ಧ ಹೇಳ್ತೇನೆ ನೋಡುವ. ಮುಂದೆ ಮಂಗಳಾರತಿ ಮಾಡಿಲ್ಲ ಪರಕ್ಕ, ನೀ ಮಂಗಳಾರತಿ ಹೇಳ, ನಾನು ಮಂಗಳಾರತಿ ಮಾಡ್ತೀನಿ. ಹಾಂ. ಶ್ರೀಕಾರನೇ ಶ್ರೀನಿವಾಸನೇ ಶೇಷಾದ್ರಿ ಗಿರಿವಾಸ ಶ್ರೀರಮಣನೇ ಶ್ರೀಚಕ್ರ ಶ್ರೀಶಂಕ ಭೂಷಿತನೇ ಆತ್ಮಾಯದಾಯಿ ಆರಾಧನೆ ಕಲಿಯುಗ ಕರುಣಾ ಕರೆದರೆ ಬರುವ ಪಾಪ ವಿನಾಶ ಲಕುಮಿಯ ಮನವ ಕಲುಕುತ್ತಲಿರುವ ಶ್ರೀ ವೆಂಕಟೇಶ ಸಹ್ಯಾದ್ರಿ ಶ್ಯಾಮನೀವನು. ಇವ ನಂಗೆ ಇಷ್ಟ ಬರ್ತೈತ್ವಾ, ಹೋಗ್ಲಿ ಮಂಗಳಾರತಿ ಹೇಳವ. ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ, ಶಾಂತ ಶಂಕರಗೆ ತ್ರಿಲೋಕದೊಡೆಯಗೆ, ಶಾಂತ ಶಂಕರಗೆ ತ್ರಿಲೋಕದೊಡೆಯಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ, ಶಾಂತ ಶಂಕರಗೆ ತ್ರಿಲೋಕದೊಡೆಯಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ. ಆರು ಗುಣಗಳಳಿದು ನಾವು ಪೂಜೆ ಮಾಡುವೆವು, ಪೂಜೆ ಮಾಡುವೆವು, ವರವ ಬೇಡುವೆವು, ಪೂಜೆ ಮಾಡುವೆವು, ವರವ ಬೇಡ್ವೆವು, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ, ಶಾಂತ ಶಂಕರಗೆ ತ್ರಿಲೋಕದೊಡೆಯಗೆ, ಆತ್ಮ ಶಂಕರಗೆ ತ್ರಿಲೋಕದೊಡೆಯಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ. ಯವ್ವ ಪಾರಕ್ಕ, ನಮಗಂತ ಹಾಡ ಬರೋದಿಲ್ವಾ ಯವ್ವ? ನೀ ಹೆಂಗೆ ಕಲ್ಕೊಂಡಿ ಅನ್ನವ? ನಮಗೂ ಒಂದಿಟ್ಟು ಖಾಲಿ ಇದ್ದಾಗ ಹೇಳ್ಕೊಡ. ಅವ ಒಂದು ಬುಕ್ನಾಗ ಬರ್ಕೊಂಡು ಬಾಹೇಟ್ ಮಾಡ್ಕೊ. ಏನ ಯಾವಾಗಾರ ಬಾ, ಬರೆದು ಕೊಡ್ತೀನಿ. ಅದನ್ನ ನೋಡಿ ನೋಡಿ ಹೇಳುವಂತಂತ. ಆತ್ ತಗೊಳ್ಳೇವ, ಲಗು ಲಗು ಉಡಿ ತುಂಬ, ನಮಗೆ ಹೊತ್ತಾಕತಿ. ನಾನು ನನ್ನ ಗಂಡ ಕುಡ್ಕೊಂಬಂದಂದ್ರೆ ಅವ್ನ ಕುಟಾಗ ದೈ ಅಂತ ನಿಲ್ಬೇಕು. ಅವ್ನು ಬರೋ ಅಷ್ಟೊತ್ತಿಗೆ ಅಡ್ಗೆ ಮಾಡಿ ಕಡಿಲಕ್ಕ ನೀ ಯವ್ವ. ನಾನು ಪ್ರೇಮಿ, ಲಗುನ ತುಂಬು ಉಡಿನ. ಆತ ತುಂಬ್ತೇನೆ. ಅಲ್ಲೇ ಕೈ ಮುಗಿದ್ ಬಿಡ್ರಿ ಅವ್ವ. ಆತ್ ತಗೊಳ್ಳೇವ ಪ್ರೇಮಿ, ಬರ್ತೀವಿ. ಬರೋಣ. ಪ್ರೇಮ, ನಂಗೆ ಶಾವ್ಗೆ ಪಾಯಸ ಕೊಡ್ಲೆ. ಈಕೇನು ಶಾವ್ಗೆ ಪಾಯಸ ಪಾಯಸ ಅಂತೇಳಿ ಗಂಟು ಬಿದ್ದಳು. ಶಂಕ್ರಮ್ಮಕ್ಕ, ಅದು ನಮ್ಮ ಮನೆಗೆ ನಮ್ಮ ಮನೆಯವ್ರ ಫ್ರೆಂಡ್ ಬಂದಿದ್ರ. ಅವರು ಮತ್ತು ಊಟಕ್ಕೆ ಬಂದಿದ್ರಲ್ಲ, ಮಾಡಿದ್ದೆಲ್ಲ ಖಾಲಿ ಆತು. ಅವರು ಊಟಕ್ಕೆ ನೀರು ಕೊಟ್ನೆಲ್ಲ, ಎಷ್ಟೋ ಕೊಂಡ ಮಾಡಿದ್ನೇವ, ಒಂದು ನಾಲ್ಕೈದು ಮಂದಿ ಬಂದಿದ್ರ ಅವರು. ಅವ್ರಿಗೆಲ್ಲ ಊಟಕ್ಕೆ ಕೊಟ್ಟೆ, ಶಾವ್ಗೆ ಪಾಯಸನ ಹಾಕಿ ಎಲ್ಲ ಖಾಲಿ ಆಗಿತ್ತೆ ಶಂಕ್ರಮ್ಮಕ್ಕ. ಇನ್ನೊಂದು ಸರಿ ಮಾಡಿದಾಗ ಕೊಡ್ತೇನೆ. ಹೌದನ? ಬೇಷ ಆತೇಳಿ. ಪರಕ್ಕ, ನಡಿ ಹೋಗೋಣ. ಬರ್ತೈತೆ ತಗೊಳ್ಳೆ ಪ್ರೇಮ. ಹೋಗ್ಬರ್ರಿ. ಈ ಶಾವ್ಗೆ ಪಾಯಸನ ಈಕೇನು ಬಕೆಟ್ ಗಟ್ಲೆ ಮಾಡಿರ್ತಾರ ಅನ್ಕೊಂಡಾಳ ಏನ? ಕೊಡು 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 ಅಂತ ಗಂಟು ಬಿಡ್ತಾಳ. ನಾನರ ಇಬ್ಬರಿಗೆ ಆಗುವಷ್ಟು ಮಾಡೇನಿ. ಏನೋ ಅವ್ರ ಮುಂದೆ ನಾನು ಕಮ್ಮಿ ಆಗ್ಬಾರ್ದು ಅಂತೇಳಿ ಭಾಳ ಮಾಡೇನಿ ಅಂಥೇಳಿ ಕೊಚ್ಕೊಂಡ್ ಬಿಟ್ಟೆ. ಈಕೇನು ನನ್ನ ಬೆನ್ನು ಬಿದ್ದು ಬ್ಯಾತಾಳ ಅಂತಾರ, ಗಂಟ ಬಿದ್ದುಬಿಟ್ಟಾಳ ಯವ್ವ. ಇನ್ನೊಂದ್ಸರಿಗೆ ಈಕಿ ಮುಂದೆ ಏನು ಹೇಳಂಗಿಲ್ಲವ್ವ ಯವ್ವ ನಾನು. ಅಯ್ಯಪ್ಪ, ಉಡಿ ತುಂಬ ಕೆಲಸ ಅಂತೂ ಮುಗೀತು. ಇವನ್ನೆಲ್ಲ ತೆಗೆದಿಟ್ಬಿಟ್ರೆ ಇವತ್ತಿನ ಕೆಲಸ ಮುಗಿತೈತಿ. ಪರಕ್ಕ, ನಾ ಹೇಳಲಿಲ್ಲ ಆಕಿ ಶಾವ್ಗಿ ಪಾಯಸ ಕೊಡಂಗಿಲ್ಲ ಅಂತೇಳಿ? ಸುಳ್ಳ ಸುಳ್ಳ ಮಾತಾಡ್ತಾಳ ಪ್ರೇಮಿ. ಆಕೆ ಅಷ್ಟು ಮಾಡಿರಂಗಿಲ್ಲ, ಮಾಡಿದ್ದ ಒಂದ್ ಎರಡು ಮಂದಿಗೆ ಆಗುವಷ್ಟು ಮಾಡಿರ್ತಾಳ. ಅಷ್ಟು ಮಾಡೀನಿ ಇಷ್ಟು ಮಾಡೀನಿ ಅಂತ ಮಂದಿ ಮುಂದೆ ಕೊಚ್ಕೊಂತಾಳಕಿ. ಅದಕ್ಕೆ ನಿನಗೆ ಹೇಳಿದ್ದು, ಆಕೆ ಮಾಡಿರಂಗಿಲ್ಲ, ಆದ್ರೂ ಕೊಡೋದಿಲ್ಲ, ನೋಡ್ಬೇಕಾರ ಅವ್ರ ಮನೆಗೆ ಹೋಗಿ ಕೇಳ್ತೇನೆ ಅಂತ ಹೇಳಿ. ನೀನೇನ ಶಂಕ್ರಿವ, ಆ ಬೆನ್ನು ಬಿದ್ದು ಬ್ಯಾತಾಳ ಅಂತಾರ, ಆಕಿಗೇನು ಹಿಂಬಾಲ ಗಂಟೆ ಬಿದ್ದು ಬಿಟ್ಟಿ, ಕೊಡು ಶಾವ್ಗಿ ಪಾಯಸ ಕೊಡು, ಶಾವ್ಗಿ ಪಾಯಸ ಕೊಡು ಅಂತೇಳಿ. ಇವತ್ತೇನಕ್ಕೆ ಶಾವ್ಗಿ ಹಬ್ಬ ಮಾಡಿಬಿಟ್ಟಿವ. ಆಕಿ ಏನು ಉಸಿರ ಬಿಡಾಕ ಬರ್ವಲ್ದ ಆಕಿಗೆ. ಹಂಗೂ ಹಿಂಗೂ ಸತ್ಯ ಹೇಳಿದ್ಲು. ಸತ್ಯನೂ ಹೇಳಿಲ್ಲ ಆಕಿ. ನಾಲ್ಕು ಮಂದಿ ಊಟಕ್ಕೆ ಬಂದಿದ್ರು, ಅವ್ರಿಗೆ ನೀರು ಕೊಟ್ಟೆ ಅಂತ ಹೇಳಿದ್ಲು ಆಕಿ. ಎಡ ಮಂದಿಗೆ ಮಾಡೇನಿ ಅಂತ ಹೇಳಿದ್ಲ ಆಕಿ ನಿನಗೆ? ಹೇಳೋದಿಲ್ಲ ಪರಕ್ಕಿ. ಮಂದಿ ಮುಂದೆಲ್ಲ ನಾನು ಅಟ್ಟು ಮಾಡೀನಿ ಇಟ್ಟು ಮಾಡೀನಿ ಅಂತಾಳ. ಏನಿರೋದಿಲ್ಲ ಅವ್ರ ಮನ್ಯಾಗ, ಬರ್ರಿ ಒಂದು ಅನ್ನ ಸಾರು ಒಂದಿರ್ತೈತಿ. ಏ ಹೋಲ್ ಬಿಡ ಶಂಕರವ, ಆಕಿ ಏಟ್ರಿ ಏನು ಮಾಡ್ಕೊಳ್ಳಕ? ನಾವೇನು ಅವ್ರ ಮನೆಗೆ ಹೋಗಿ ಉಣ್ಣಾಕ್ ಹೋಗ್ಯಾವನ? ಉಣ್ಣಾಕ್ ಹೋಗೋದೆಲ್ಲ ಚೆನ್ನವ, ಆದ್ರೆ ಖರೆ ಹೇಳ್ಬೇಕು ಹೋದಿಲ್ಲ, ಏನಾರು ಸುಳ್ಳು ಸುಳ್ಳು ಹೇಳ್ಬೇಕು.
ಹೋಲ್ ಬಿಡ್ಲೆ, ಒಬ್ಬೊಬ್ಬರ ಚಾಳಿ ಹಂಗ ಇರ್ತೈತಿ, ಏನು ಮಾಡಕ್ಕಾಗಲ್ಲ. ನಡ್ರಿ ಮನೆಗೆ ಹೋಗೋಣ ನಡ್ರಿ. ಹಾ, ಬಾ ಹೋಗೋಣ. ಅದ್ಕೇರ ನಾ ಹಿಂಗ ಹೋಗ್ಕಂತವ್ರಿ ಮನೆಗೆ, ನಾಳೆ ಬರ್ತೇನಿ. ಯಾಕ ಎರಡು ಹೆಜ್ಜೆ ಬಂದು ಚಾ ಕುಡ್ದು ಹೋಗಿದ್ರಾಕಿತ್ತಿಲ್ಲ? ಇಲ್ಲ ಹೇಳ್ರಿ, ಈಗ ಕುಡ್ಕೊಂಬಂದು ದೈ ಅಂತ ನಿಲ್ತಾನ. ಅವ್ ಬರೋ ಅಷ್ಟೊತ್ತಿಗೆ ಅಡ್ಗೆ ಮಾಡಿ ತೆಗಿತೀನಿ. ಅವ್ ಬಂದಂದ್ರೆ ಅಡ್ಗಿನ ಮಾಡೋಕ್ಕಾಗಲ್ಲ, ಹುಡುಗರು ಉಪವಾಸ ಹಾಕವು. ಹೌದನ? ಆತು. ಇಷ್ಟ ಆದರೆ ನೀವು ಒಂದು ಲೈಕ್ ಕೊಡ್ರಿ, ಹಂಗೆ ಲೈಕ್ ಸೇರಿ ಕಮೆಂಟ್ ಮಾಡಿರಿ. ಹಂಗೆ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ದಯವಿಟ್ಟು.